ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಮಾವಿನ ಹಣ್ಣಿನ ಸೀಸನ್ ಆರಂಭವಾಗುತ್ತಿದೆ. ಮಾವಿನ ಹಣ್ಣು ಬಲು ರುಚಿ. ಆದರೆ ಈ ರುಚಿಯಾದ ಮಾವಿನ ಹಣ್ಣಿನಿಂದ ನಮ್ಮ ತ್ವಚೆಯ ಸೌಂದರ್ಯವನ್ನು ಹೆಚ್ಚಿಸಿಕೊಳ್ಳಬಹುದು. ಅದು ಹೇಗೆ ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಬೇಸಿಗೆಯಲ್ಲಿ ಮಾವಿನ ಹಣ್ಣನ್ನು ಕೇವಲ ತಿನ್ನುವುದಕ್ಕೆ ಅಷ್ಟೇ ಅಲ್ಲದೆ ತ್ವಚೆಯ ಸೌಂದರ್ಯಕ್ಕೂ ಬಳಸಬಹುದು. ಮಾವಿನ ಹಣ್ಣಿನ ಕೆಲವು ಟಿಪ್ಸ್ ಸೌಂದರ್ಯವನ್ನು ಇನ್ನಷ್ಟು ಹೆಚ್ಚುವಂತೆ ಮಾಡುತ್ತದೆ. ಎಣ್ಣೆ ತ್ವಚೆಯುಳ್ಳವರು ಹುಳಿ ಮಾವಿನ ರಸವನ್ನು ಕ್ಲೆನ್ಸರ್ನಂತೆ ಬಳಸಬಹುದು. ಮಿಶ್ರ ತ್ವಚೆ ಉಳ್ಳವರು ಮಾವಿನ ರಸಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಮತ್ತು ಜೇನುತುಪ್ಪ ಬೆರೆಸಿ ಫೇಸ್ ಪ್ಯಾಕ್ ಹಾಕಿಕೊಳ್ಳಬಹುದು. ಫೇಸ್ ಪ್ಯಾಕ್ ಕೊಂಚ ಒಣಗಿದಾದ ನಂತರ ಉಗುರು ಬೆಚ್ಚಗಿನ ನೀರಿನಲ್ಲಿ ವಾಶ್ ಮಾಡಿದರೆ ತ್ವಚೆ ಕಾಂತಿಯುಕ್ತವಾಗುವುದು. ಬೇಸಿಗೆಯಲ್ಲಿ ಮುಖ ಹೆಚ್ಚಾಗಿ ಬೆವರುತ್ತಿದ್ದರೆ ಕೊಂಚ ಮಾವಿನ ತಿರುಳು ಹಾಗೂ ತುಳಸಿ ರಸ ಬೆರೆಸಿ ಮಸಾಜ್ ಮಾಡಿ. ಐದು ನಿಮಿಷದ ನಂತರ ಮುಖ ತೊಳೆದಲ್ಲಿ ಆಕರ್ಷಕವಾಗಿ ಕಾಣುವುದು. ಚರ್ಮ ಟ್ಯಾನ್ ಆಗಿದ್ದಲ್ಲಿ ಹುಳಿ ಮಾವಿನ ತಿರುಳು, ಒಂದೆರಡು ಬಾದಾಮಿ ಪೇಸ್ಟ್ ಹಾಗೂ ಹಾಲಿನ ಕೆನೆಯನ್ನು ಕಡಲೆ ಹಿಟ್ಟಿನೊಂದಿಗೆ ಬೆರೆಸಿ ಹರ್ಬಲ್ ಬ್ಲೀಚ್ ತಯಾರಾಗುತ್ತದೆ. ಇದನ್ನು ಮುಖ, ಕೈಕಾಲು, ಬೆನ್ನು, ಕುತ್ತಿಗೆಗೆ ಹಚ್ಚಿ ಇಪ್ಪತ್ತು ನಿಮಿಷದ ನಂತರ ಬೆಚ್ಚಗಿನ ನೀರಿನಿಂದ ತೊಳೆದರೆ ಕಾಲಕ್ರಮೇಣ ಚರ್ಮ ಸರಿ ಹೋಗುವುದು. ಕೂದಲು ಉದುರುವ ಸಮಸ್ಯೆ ಇದ್ದಲ್ಲಿ ಮಾವಿನ ರಸ, ದಾಸವಾಳದ ಎಲೆ ಮತ್ತು ನುಗ್ಗೆ ಸೊಪ್ಪನ್ನು ಒಟ್ಟಿಗೆ ಅರೆದು ಕೂದಲಿನ ಬುಡಕ್ಕೆ ಹಚ್ಚಿ ಹದಿನೈದು ನಿಮಿಷದ ನಂತರ ವಾಶ್ ಮಾಡಿ. ಇದನ್ನು ರೂಢಿಸಿಕೊಂಡಲ್ಲಿ ಕ್ರಮೇಣ ಕೂದಲು ಉದುರುವುದು ಕಡಿಮೆಯಾಗುವುದು. ನಾವು ಈ ವಿಡಿಯೋದಲ್ಲಿ ನೀಡಿರುವ ಮಾಹಿತಿ ನಿಮ್ಮೆಲ್ಲರಿಗೂ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you friends.